ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್. ತಿರ್ಗಾ ನಿಮ್ಮೆಲ್ಲರಿಗೂ ಸ್ವಾಗತ ಮಾಡ್ತೀನಿ KTC manufacturers ಅಲ್ಲಿ. ಎಲ್ಲರೂ ಸೇಫ್ ಅಂಡ್ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತು ನಾನು ಇರೋದು ವೇರ್ ಹೌಸ್ ಅಲ್ಲಿ ಇದ್ದೀನಿ. KTC wear house ಅಂದ್ರೆ ಸ್ಟಾಕ್ ಕಸ್ಟಮರ್ಸ್ ಹೆಂಗ್ ಪರ್ಚೇಸ್ ಮಾಡ್ತಾ ಇದ್ದಾರೆ, ಸ್ಟಾಕ್ ಹೆಂಗ್ ಶಾಪ್ ಹೋಗ್ತಾ ಇದೆ, ಲೈವ್ ಎಕ್ಸಾಂಪಲ್ ಇಲ್ಲಿದೆ. ಸೊ ಇದೆಲ್ಲ ನೀವು ನೋಡ್ಬೋದು, ಸ್ಟಾಕ್ ಪರ್ಚೇಸ್ ಮಾಡ್ಕೊಂಡಿದ್ದಾರೆ. ಅಂಡ್ ಇವತ್ತು ಈ ಪಕ್ಕನೂ ನೀವು ಕಲೆಕ್ಷನ್ಸ್ ನ ನೋಡ್ಬೋದು. ಅಂಡ್ ಬ್ಯೂಟಿಫುಲ್ ಲವ್ಲಿ ಲವ್ಲಿ ಶ್ರಾವಣ ಮಾಸಗೆ ಬಂದಿರೋ ಕಲೆಕ್ಷನ್ಸ್ ಎಲ್ಲ ನೀವು ನೋಡ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಪ್ರಾಡಕ್ಟ್ ಕಲೆಕ್ಷನ್ಸ್ ನಾನು ತೋರಿಸ್ತೀನಿ. ಬಟ್ ಫಸ್ಟ್ ಇವತ್ತು ಈ ವಿಡಿಯೋದಲ್ಲಿ ಡೈಲಿ ವೇರ್ ಡಿಮ್ಯಾಂಡೆಡ್ sarees ನ ನೋಡೋಣ. ಸೊ ವಿಡಿಯೋ ಎಂಡ್ ವರೆಗೂ ನೋಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಂದು ಅಪ್ಲೋಡೆಡ್ ವಿಡಿಯೋಸ್ ನೋಡ್ಬಿಟ್ಟು ನೀವು ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೋಬಹುದು. ಸೊ ಬನ್ನಿ ಹೋಗೋಣ. ಸೊ ನೋಡಿ ಎಷ್ಟು ಕಲೆಕ್ಷನ್ಸ್ ನೋಡಿ ಆರ್ಡರ್ ಪ್ಲೇಸ್ ಮಾಡಿದ್ದಾರೆ daily wear sarees ಅಂದ್ರೆ. ಸೊ ನಾನ್ ಹೇಳಿರೋ ತರ ಡಿಮ್ಯಾಂಡೆಡ್ ಡೈಲಿ ವೇರ್ ಕಲೆಕ್ಷನ್ಸ್ ಅಂದ್ರೆ sarees ಅಲ್ಲಿ ಈ ತರ ಡೈಲಿ ವೇರ್ ಡಿಮ್ಯಾಂಡೆಡ್ sarees 100 ರೂಪಾಯಿನಿಂದ 300 ರೂಪಾಯಿ ಒಳಗಡೆ KTC manufacturers ಕೊಡ್ತಾ ಇದ್ದಾರೆ. ಸೊ ಇಲ್ಲಿ ನೀವು ನೋಡ್ಬೋದು ಎಲ್ಲ ವೆರೈಟೀಸ್ ಆಫ್ sarees ನಿಮ್ಗೆ ಶಿಫಾನ್ ಇರ್ಲಿ, ಸಿಂಥೆಟಿಕ್ ಇರ್ಲಿ, ಸ್ಯಾಟಿನ್ ಇರ್ಲಿ, ಬಾರ್ಡರ್ sarees ಇರ್ಲಿ, ಕ್ರೇಪ್ ಇರ್ಲಿ, ಪ್ರತಿಯೊಂದು ಕಲೆಕ್ಷನ್ಸ್ ಪರ್ಚೇಸ್ ಮಾಡ್ಕೋಬಹುದು ಫ್ಯಾಕ್ಟರಿ ಪ್ರೈಸ್ ಅಲ್ಲಿ. ಸೊ ಬನ್ನಿ ಕಲೆಕ್ಷನ್ಸ್ ನ ನೋಡೋಣ. daily wear sarees ಅಂದ್ರೆ ಎಷ್ಟು ಕಂಫರ್ಟಬಲ್, ಯಾರು ಬೇಡ ಅಂತ ಹೇಳ್ತಾರೆ. ಮನೆಯಲ್ಲಿ ಕಿಚನ್ ಅಲ್ಲಿ ಇರ್ಲಿ, ಅಡಿಗೆ ಮಾಡ್ಬೇಕು, ಬಟ್ಟೆ ಓದ್ಬೇಕು, ಸೊ ಎಲ್ಲ ಅದಕ್ಕೆ daily wear, daily wear, daily wear sarees. Daily wear sarees ಅಂದ್ರೆ ಯಾವ ಕಲೆಕ್ಷನ್ ನಿಮ್ಗೆ ಬೇಕು? ಕ್ರೇಪ್ ಬೇಕಾ, ಶಿಫಾನ್ ಬೇಕಾ, ನಿಮ್ಗೆ ಲೈಟ್ ವೇಟ್ ಬೇಕಾ, ಈ ತರ ಡಿಸೈನರ್ ಕಟ್ ಬೇಕಾ, ಅಂಡ್ ಪೂನಂ sarees ಇರ್ಲಿ, ಈ ತರ ಫ್ಲಾರಲ್ ಪ್ರಿಂಟೆಡ್, ಪ್ರತಿಯೊಂದು ಸ್ಮಾಲ್ ಬುಟ್ಟ ಪ್ರಿಂಟೆಡ್, ಈ ತರ ವೆರೈಟೀಸ್ ಅಲ್ಲಿ ಮಲ್ಟಿಪಲ್ ಫ್ಯಾಬ್ರಿಕ್ ಅಲ್ಲಿ ಕೊಡ್ತಾ ಇದ್ದಾರೆ ಮ್ಯಾನುಫ್ಯಾಕ್ಚರ್ಸ್. 100 ರೂಪಾಯಿನಿಂದ 300 ರೂಪಾಯಿ ಒಳಗಡೆ ಇರೋ Poonam sarees, daily wear demanded sarees ಸೀಸನ್ಗೆ ಬಂದಿದೆ ಹೊಸ ಹೊಸ ಕಲೆಕ್ಷನ್. ಬನ್ನಿ ಕಲೆಕ್ಷನ್ಸ್ ನ ನೋಡೋಣ. ಸೊ daily wear sarees ಅಂದ್ರೆ ಫಸ್ಟ್ ಪ್ಯಾಟರ್ನ್ ಗ್ರೀನ್ ಕಲರ್ ಅಲ್ಲಿ ಮಲ್ಟಿ ಕಲರ್ ಅಲ್ಲಿ ಕೊಟ್ಟಿದ್ದಾರೆ. ಸೊ ಟೈಗರ್ ಅಂತ ಕೋಡ್ ಇದೆ. ಎಷ್ಟು ಬ್ಯೂಟಿಫುಲ್ ಸ್ಯಾರಿ ರೀಲ್ ನೋಡಿ. ಸೊ ಬ್ಯೂಟಿಫುಲ್ ಆಗಿ ಕಲರ್ ಕಾಂಟ್ರಾಸ್ಟ್ ಅಲ್ಲಿ ವಿತ್ ಬ್ಲೌಸ್ ನಿಮ್ಗೆ ಬಂದಿದೆ. ಸೊ ಪ್ಲೇನ್ ಕಲೆಕ್ಷನ್ಸ್ ಈ ತರ ನಿಮ್ಗೆ ಕಾಂಟ್ರಾಸ್ಟ್ ಕಲರ್ಸ್ ಅಲ್ಲಿನೂ ಈ ತರ ಮಿಕ್ಸ್ಡ್ ಪ್ರಿಂಟೆಡ್ ವೆರೈಟೀಸ್ ನೀವು ಪರ್ಚೇಸ್ ಮಾಡ್ಕೋಬಹುದು. ಸೊ ಈ ತರ ಪ್ರತಿಯೊಂದು ಕಲೆಕ್ಷನ್ಸ್ ಇದರಲ್ಲಿ ಕಲರ್ ಚಾರ್ಟು ನೀವು ನೋಡ್ಬೋದು. ಸೊ ವಿಚಿತ್ರ ಫ್ಯಾಬ್ರಿಕ್ ಅಲ್ಲಿ ಇದು ಬಂದಿದೆ. ಸೊ ಈ ಕಲೆಕ್ಷನ್ಸ್ ಬೇಕು ಅನ್ನೋರು ಟೈಗರ್ ಪ್ಯಾಟರ್ನ್ ಅಲ್ಲಿ ಕೋಡ್ ಹೇಳ್ಬಿಟ್ಟು ಪರ್ಚೇಸ್ ಮಾಡ್ಕೋಬಹುದು. ಸ್ಮಾಲ್ ಬುಟ್ಟ with evergreen demanded Poonam light weight sarees ಅಲ್ಲಿ ಆಲಿಯಾ ಪ್ಯಾಟರ್ನ್ ಅಂತ ನಿಮ್ಗೆ ವಿತ್ ಬ್ಲೌಸ್ ಬಂದ್ಬಿಡುತ್ತೆ. ಅಂಡ್ ಈ ತರ rani colour with navy blue border ಅಲ್ಲಿ ನಿಮ್ಗೆ ಯೂನಿಫಾರ್ಮಿಕ್ sarees ಅಂದ್ರೆ ಈ ತರಾನು ನೀವು ಪರ್ಚೇಸ್ ಮಾಡ್ಕೋಬಹುದು. ಅಂಡ್ ಬಾರ್ಡರ್ sarees ಸರಿಗೆ ನೋಡ್ಬೋದು. ಅಂಡ್ ಬ್ಯೂಟಿಫುಲ್ ಪ್ಯಾಟರ್ನ್ ಅಲ್ಲಿ ಈ ತರ ನಿಮ್ಗೆ ಬಂದಿರುತ್ತೆ. ಇಲ್ಲಿ ನೋಡಿ, ಸೊ ಇದು ಬಂದ್ಬಿಟ್ಟು ನಿಮಗೆ ಸರಿಗೆ ಬಂದಿದೆ. ಸೊ ಎಷ್ಟು ಚೆನ್ನಾಗಿ ಬ್ಯೂಟಿಫುಲ್ ಕಲೆಕ್ಷನ್ಸ್ ನಿಮಗೆ ವಿತ್ ಬುಟ್ಟ ಎಲ್ಲ ಇರಲಿ ಅಂಡ್ ವಿತ್ ಸ್ಯಾರಿಯಲ್ಲಿ ಈ ತರ ನ್ಯೂ ನ್ಯೂ ಕಾಂಟ್ರಾಸ್ಟ್ ಕಲೆಕ್ಷನ್ಸ್ ನೀವು ಈ ತರ ಇದರಲ್ಲಿನೂ ಪರ್ಚೇಸ್ ಮಾಡ್ಕೋಬಹುದು. Casual and stylish printed with satin border ಬೇಕು ಅನ್ನೋರ್ಗೆ ಗೋಲ್ಡನ್ ಜೆರಿಯಲ್ಲಿ ಬಂದಿದೆ. ಯೆಲ್ಲೋ ಕಲರ್, ಯೆಲ್ಲೋ ಅಂದ್ರೇನೆ ತುಂಬಾ ಹೈಲೈಟೆಡ್ ಕಲರ್. ಬ್ಯೂಟಿಫುಲ್ ಪ್ಯಾಟರ್ನ್ ಅಲ್ಲಿ ಸ್ಯಾಟಿನ್ ಅಲ್ಲಿ ಇದು ಬಂದ್ಬಿಟ್ಟು ರನ್ನಿಂಗ್ ಬ್ಲೌಸ್ ಕೊಟ್ಟಿದ್ದಾರೆ. ಅಂಡ್ ಈ sarees ನೀವು ನೋಡ್ಬೋದು, ಪ್ರಿಂಟ್ ನೋಡಿ ಗ್ರೀನಿ ಕಲರ್ ಅಲ್ಲಿ ಮಲ್ಟಿ ಕಲರ್ ಅಲ್ಲಿ with blouse and with satin highlight ಮಾಡಿದ್ದಾರೆ. ಕಾದಂಬರಿ ಕಲೆಕ್ಷನ್ಸ್ ಅಂತ. ಸೊ ಕಾದಂಬರಿಯಲ್ಲಿನೂ ಈ ತರ ನೀವು ಕೋಡ್ ಇಟ್ಬಿಟ್ಟು ಈ ಕಲೆಕ್ಷನ್ಸ್ ನೀವು ಪರ್ಚೇಸ್ ಮಾಡ್ಕೋಬಹುದು. ಅಂಡ್ ನೆಕ್ಸ್ಟ್ ಪ್ಯಾಟರ್ನ್ ನೋಡ್ಬೋದು, ಲೈಟ್ ಕಲರ್ಸ್ ಅಲ್ಲಿ leaf printed Kavya collections, Kavya collections. So light weight, ತುಂಬಾ ಸಿಲ್ಕ್ ಪ್ಯಾಟರ್ನ್ ಅಲ್ಲಿ ಇರುತ್ತೆ ಈ ಸಾರಿ. ಸೊ ಈ ಸಾರಿ ನಾನು ನಿಮ್ಗೆ ಓಪನ್ ಮಾಡಿ ತೋರಿಸ್ತೀನಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಈ ಸ್ಯಾರಿ ಲುಕಿಂಗ್ ಕಾಣಿಸುತ್ತೆ. ಸೊ ಲೀಫ್ ಪ್ರಿಂಟೆಡ್ ಅಲ್ಲಿ ಲೈಟ್ ಬ್ರೌನಿಶ್ ಶೇಡ್ ಅಲ್ಲಿ ಇದೆ ಅಂಡ್ ಇದರಲ್ಲಿ ಸ್ಯಾಟಿನ್ ಹೈಲೈಟ್ ಮಾಡಿದ್ದಾರೆ ಸಿಲ್ಕ್ ಬಾರ್ಡರ್ ಅಲ್ಲಿ. ಸೊ ಈ sarees ನೀವು ಈ ತರ ಪರ್ಚೇಸ್ ಮಾಡ್ಕೋಬಹುದು. ಸೊ ಪ್ರತಿಯೊಂದು sarees ಅಲ್ಲಿ ನಿಮ್ಗೆ unique designs and unique varieties ನೀವು ನೋಡ್ಬೋದು. ಕಲರ್ ಆಪ್ಷನ್ಸ್ ನಿಮ್ಗೆ ಸಿಗ್ತಾ ಇದೆ. ಅಂಡ್ ಬೋಲ್ಡ್ ಪ್ರಿಂಟೆಡ್ ಅಲ್ಲಿ ಬೇಕು ಅನ್ನೋರ್ಗೆ ಈ ತರ sarees ನೀವು ಪರ್ಚೇಸ್ ಮಾಡ್ಕೋಬಹುದು. ನೆಕ್ಸ್ಟ್ ಕಲರ್ ನೋಡಿದ್ರೆ ಈ ತರ beautiful navy blue with Rama colour border ಅಲ್ಲಿ ಬೋಲ್ಡ್ ಲೀಫ್ ಪ್ರಿಂಟೆಡ್ ಕೊಟ್ಟಿದ್ದಾರೆ. ಸೊ ಈ ತರ ಲೀಫ್ ಪ್ರಿಂಟೆಡ್ ಅಲ್ಲಿ Rama colour with contrast navy blue colour ಅಲ್ಲಿನೂ ಈ ತರ ಕಲೆಕ್ಷನ್ಸ್ ನೀವು ಪರ್ಚೇಸ್ ಮಾಡ್ಕೋಬಹುದು. ಎಲ್ಲ ಯೂನಿಕ್ ಪ್ರಿಂಟೆಡ್ ವೆರೈಟೀಸ್. ಇದರಲ್ಲಿನೂ ಸ್ಯಾಟಿನ್ ಹೈಲೈಟ್ ಮಾಡಿದ್ದಾರೆ. ಸೊ ಪ್ರತಿಯೊಂದರಲ್ಲಿ ನಿಮ್ಗೆ ಹೊಸ ಹೊಸ ಟ್ರೆಂಡಿಂಗ್ ಸೀಸನ್ಗೆ ಕಲೆಕ್ಷನ್ಸ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಪ್ಯಾಟರ್ನ್ ನೋಡ್ಬೇಕು ಅನ್ನೋರ್ಗೆ ಡಿಸೈನರ್ ಕಟ್ ಅಲ್ಲಿ ಕೊಟ್ಟಿದ್ದಾರೆ. ಕರ್ವಿಂಗ್ ಡಿಸೈನರ್ ಕಟ್ ಅಲ್ಲಿ ನಿಮ್ಗೆ stone work with chiffon based ಅಲ್ಲಿ baby pink sarees, beautiful sarees ಈ ತರಾನು ನೀವು ನೋಡ್ಬೋದು. ಸೊ ಪ್ರತಿಯೊಂದು ಡಿಸೈನರ್ sarees ನಿಮ್ಗೆ ಈ ತರ ಬಂದ್ಬಿಡತ್ತೆ. ಸೊ ಇಲ್ಲಿ ನೋಡಿ, ಸೊ ಪಿಂಕ್ ಅಲ್ಲಿ ನಿಮ್ಗೆ ಸ್ಟೈಲಿಶ್ ಡಿಸೈನರ್ ಕರ್ವಿಂಗ್ ಕಟ್ ಅಲ್ಲಿ ಕೊಟ್ಟಿರೋ ಲೈಟ್ ವೆಯ್ಟ್ ಸ್ಮಾಲ್ ಪ್ರಿಂಟೆಡ್ ಅಲ್ಲಿ ಶಿಫಾನ್ ಬೇಸ್ಡ್ ಅಲ್ಲಿನೂ ಡಿಸೈನರ್ sarees ನೀವು ಪರ್ಚೇಸ್ ಮಾಡ್ಕೋಬಹುದು. ಸೊ ಇದರಲ್ಲಿ ನಿಮ್ಗೆ ಕಲರ್ ಆಪ್ಷನ್ಸ್ ಈ ತರ ಬಂದ್ಬಿಡುತ್ತೆ. ಫೋಟೋ ಕಾಪಿಯಲ್ಲಿ ಪೀಚ್ ಕಲರ್ ಕಾಂಬಿನೇಷನ್ ಈ ತರ ನಿಮ್ಗೆ ಬಂದ್ಬಿಡುತ್ತೆ. ಅಂಡ್ ಅದರಲ್ಲಿ ನಿಮ್ಗೆ ಈ ತರ ಪಿಸ್ತಾ ಕಲರ್ ನೀವು ನೋಡ್ಬೋದು. ಸೊ ಪ್ರತಿಯೊಂದು sarees ಈ ತರ ನಿಮ್ಗೆ ಲೈಟ್ ವೆಯ್ಟ್ ಅಲ್ಲಿ different designs with different colours ನಿಮ್ಗೆ ಪೂನಂ ಸ್ಯಾರಿಯಲ್ಲಿ ರೆಗ್ಯುಲರ್ ನಿಮ್ಗೆ ಡೈಲಿ ವೇರ್ ಡಿಮ್ಯಾಂಡೆಡ್ sarees.
ಎಲ್ಲ ಕಲರಲ್ಲಿನೂ ಎಲ್ಲ ವೆರೈಟಿ ಸೀಸನ್ ಟು ಸೀಸನ್ ಹೊಸ ಹೊಸ ಕಲೆಕ್ಷನ್ಸ್ ಕೊಡ್ತಾ ಇದ್ದಾರೆ. ಸೊ ಈ ವೆರೈಟೀಸ್ ಎಲ್ಲ KTC manufacturers ಅಲ್ಲಿ 100 ರೂಪಾಯಿನಿಂದ 300 ರೂಪಾಯಿ ಒಳಗಡೆ multiple fabrics, multiple designs, multiple colours, multiple varieties ಅನ್ನೋರ್ಗೆ ಯಾರು ಬೇಡ ಅಂತ ಹೇಳ್ತಾರೆ. ಸೊ ಕಲರ್ ಚಾರ್ಟ್ ಇದೆ ನಿಮಗೆ. ಆನ್ಲೈನ್ ಅಲ್ಲಿ ಮನೆಯಲ್ಲೇ ಕೂತ್ಕೊಂಡು ಆರ್ಡರ್ ಪ್ಲೇಸ್ ಮಾಡ್ಕೋಬಹುದು. COD options ಇದೆ. ನೆಟ್ ಬ್ಯಾಂಕಿಂಗ್, ಆನ್ಲೈನ್ ಪೇಮೆಂಟ್ಸ್ ನೀವು ಮಾಡ್ಬೋದು. ಡೈರೆಕ್ಟ್ ಆಗಿ KTC manufacturers ಜೊತೆ ನೀವು ಟೈ ಅಪ್ ಮಾಡ್ಕೊಂಡು ಬಟ್ಟೆ ವ್ಯಾಪಾರ ಮನೆಯಲ್ಲಿ ಕೂತ್ಕೊಂಡು ಅಂಗಡಿ ಇಡಬೇಕು ಅನ್ನೋರಿಗೆ ಇಷ್ಟು ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ ಅಂದ್ರೆ ಮ್ಯಾನುಫ್ಯಾಕ್ಚರ್ಸ್ ಹತ್ರ ಟೈ ಅಪ್ ಮಾಡಿ. ಸೊ ಈ ಹೊಸ ಹೊಸ ಸೀಸನ್ಗೆ ಬಂದಿರೋ ಯೂನಿಕ್ ಡೈಲಿ ವೇರ್ ಡಿಮ್ಯಾಂಡೆಡ್ sarees ನ ಬೇಗ ಆರ್ಡರ್ ಪ್ಲೇಸ್ ಮಾಡಿ ಅಂಡ್ ವ್ಯಾಪಾರದಲ್ಲಿ ಪ್ರಾಫಿಟ್ ನ ನೋಡಿ ಅಂತ ಹೇಳ್ತೀನಿ. ಇನ್ನೂ ಫರ್ದರ್ ಇನ್ಫಾರ್ಮೇಶನ್ಗೆ ವಿಸಿಟ್ ಮಾಡಿ KTC manufacturers Surat ಅಲ್ಲಿ ಇದೆ, Millennium Textile Building, first floor. ಬರಕ್ಕಾಗ್ತಾ ಇಲ್ಲ ಅನ್ನೋರು ಡೈರೆಕ್ಟ್ ಆಗಿ ಆನ್ಲೈನ್ ಶಾಪಿಂಗ್ ಮಾಡ್ಕೊಳ್ಳಿ. 24/7 ಟ್ರಾನ್ಸ್ಪೋರ್ಟ್ ಶಿಪ್ಪಿಂಗ್ ನಿಮಗೆ ವರ್ಲ್ಡ್ ವೈಡ್ ಇಂಡಿಯಾದಲ್ಲಿ ನಿಮಗೆ 7 to 10 days ಅಲ್ಲಿ ಬಂದ್ಬಿಡುತ್ತೆ. ಸೊ ಇನ್ನೇನಕ್ಕೆ ವೆಯ್ಟ್ ಮಾಡ್ತಾ ಇದ್ದೀರಾ? ಬೇಗ ಬೇಗ ಕಲೆಕ್ಷನ್ಸ್ ನ ಎಂಜಾಯ್ ಮಾಡಿ, ಆರ್ಡರ್ ಪ್ಲೇಸ್ ಮಾಡಿಕೊಂಡು. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ಹೊಸ ಕಲೆಕ್ಷನ್ಸ್ ಜೊತೆ ತಿರ್ಗಾ ಭೇಟಿ ಮಾಡ್ತೀನಿ. ಕೀಪ್ ಸಪೋರ್ಟಿಂಗ್, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ರತಿಯೊಬ್ಬರ ಹತ್ರನೂ ಶೇರ್ ಮಾಡಿ, ಪ್ರಾಡಕ್ಟ್ ವಿಡಿಯೋಸ್ ನೋಡಿ ಅಂಡ್ ತಿರ್ಗಾ ಭೇಟಿ ಮಾಡೋಣ. ಅದುವರೆಗೂ ಟೇಕ್ ಕೇರ್, ಬಾಯ್, ಧನ್ಯವಾದಗಳು.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।